ನಮಸ್ಕಾರ, sadanand bamane YouTube ವಾಹಿನಿಗೆ ಸ್ವಾಗತ ಸ್ವಾಗತ. ಚಿಕ್ಕೋಡಿ ಲೋಕಸಭಾ ಕ್ಷೇತ್ರದಲ್ಲಿ ಅಣ್ಣಾಸಾಬ್ ಜೊಲ್ಲೆ ಸೋಲ್ಲಲಿಕ್ಕೆ ಪ್ರಭಾಕರ್ ಕೋರೆ ಕಾರಣ, ನಂತರ ಮಹಾಂತೇಶ ಕವಟಗಿಮಠ ಕಾರಣ. ಈ ಸುದ್ದಿಯನ್ನು ನಿನ್ನೆ ರಾಜ್ಯದ ವರಿಷ್ಠರಿಗೆ ಮತ್ತು ದಿಲ್ಲಿ ವರಿಷ್ಠರಿಗೆ ಅಣ್ಣಾಸಾಬ್ ಜೊಲ್ಲೆ ತಿಳಿಸಿದ್ದಾರೆ. ಅದು ಅಲ್ಲದೆ ಪ್ರಭಾಕರ್ ಕೋರೆ ಅವರು ನನಗೆ ಮೋಸ ಮಾಡಿಬಿಟ್ರು ಅಂತಲೂ ಹೇಳಿದ್ದಾರೆ. ಆದರೆ ಪ್ರಮೋದ್ ಮುತಾಲಿಕ್ ಅದನ್ನು ಒಪ್ಪಿಲ್ಲ. ಅಣ್ಣಾಸಾಬ್ ಜೊಲ್ಲೆ ಸೋಲಿಕ್ಕೆ ಅಣ್ಣಾಸಾಬ್ ಜೊಲ್ಲೆ ಕಾರಣ, ಇವರ ಅಹಂಕಾರವೇ ಕಾರಣ. ಮತ್ತು ನಾವು ಕೂಡ ಆ ಸೋಲಿನ ಒಂದು ವಿಚಾರವನ್ನು ಚುನಾವಣೆಯ ಮೊದಲೇ ಹೇಳಿದ್ದು, ಅಣ್ಣಾಸಾಬ್ ಜೊಲ್ಲೆ ಸೋಲ್ತಾರೆ, ಯಾವ್ಯಾವ ಕಾರಣದಿಂದ ಸೋಲ್ತಾರೆ, ಹೇಗೆ ಸೋಲ್ತಾರೆ ಅಂತ ಹೇಳಿದ್ದು. ಆದರೂ ಕೂಡ ಇವರು ಸುಧಾರಿಸಲಿಲ್ಲ. ಈ ಮೂರು ಜನ ನಾಯಕರನ್ನು ವಿಶ್ವಾಸಕ್ಕೆ ತೆಗೆದುಕೊಳ್ಳೇ ಇಲ್ಲ. ಅದು ಅಲ್ಲದೆ MP ಆದ ನಂತರ ಆ 8 ಕ್ಷೇತ್ರಗಳಲ್ಲಿ ಇವರು ಹನಿಕೆ ಹಾಕಿ ಕಂಡು ನೋಡಲಿಲ್ಲ. ಅಲ್ಲಿ ಇರ್ತಕ್ಕಂಥ ಶಾಸಕರನ್ನು ಕೂಡ ವಿಶ್ವಾಸಕ್ಕೆ ತೆಗೆದುಕೊಳ್ಳಿಲ್ಲ. ಹೀಗಾಗಿ ಇವರು ಸೋತಿದ್ದು. ನಂತರ ಕಾರ್ಯಕರ್ತರನ್ನು ಕೂಡ ದೂರ ಇಟ್ಟಿದ್ರು. ಈಗ ನಿನ್ನೆ ಅವರು ವರಿಷ್ಠರಿಗೆ ಈ ವಿಷಯವನ್ನು ತಿಳಿಸಿದ್ದಾರೆ. ಪ್ರಭಾಕರ್ ಕೋರೆ ಅವರ ಹೆಸರು, ಮಹಾಂತೇಶ್ ಕವಟಗಿಮಠ ಹೆಸರು, ನಂತರ ರಮೇಶ್ ಕತ್ತಿ ಅವರ ಹೆಸರು ಈಗ ಮುನ್ನಡೆಗೆ ಬಂದಿದೆ. ವರಿಷ್ಠರು ಯಾವ ರೀತಿ ತೀರ್ಮಾನ ಕೈಗೊಳ್ತಾರೆ ನೋಡಬೇಕು. ಇನ್ನು ಬೆಳಗಾವಿ ಲೋಕಸಭಾ ಕ್ಷೇತ್ರದಲ್ಲೂ ಕೂಡ ಒಳ ಹೊಂದಾಣಿಕೆನೇ ಇತ್ತು. ಇದು ಲಕ್ಷ್ಮೀ ಹೆಬ್ಬಾಳ್ಕರ್ಗೆ ಕೊನೆಯವರೆಗೂ ಗೊತ್ತಾಗಲಿಲ್ಲ. ಸಮಿತಿ ಮತಗಳು ಮತ್ತು ಮರಾಠಿ ಮತಗಳು BJP ಪರವಾಗಿ ಯಾವ ರೀತಿ ಇವರು ಕೆಲಸ ಮಾಡಿದರು ಅನ್ನೋದು ಕೊನೆಯ ಹಂತದವರೆಗೂ ಇವ್ರಿಗೆ ಗೊತ್ತಾಗಲಿಲ್ಲ. ಹೀಗಾಗಿ ಅವರು ಸೋತಿದ್ರು. ಅತ್ಯಂತ ಆತ್ಮವಿಶ್ವಾಸ ಇವರಿಗೆ ಸೋಲಿಗೆ ಕಾರಣ ಅಂತ ಹೇಳ್ಬೋದು. ನಂತರ ಯತ್ನಾಳ್ ಕೂಡ ಹೇಳಿದ್ದಾರೆ, ಇಲ್ಲಿ ಚಿಕ್ಕೋಡಿಯಲ್ಲಿ ಒಳ ಹೊಂದಾಣಿಕೆಯಿಂದ ನಮ್ಮ ಅಭ್ಯರ್ಥಿ ಸೋತಿದ್ದಾರೆ. ಅದು ಅಲ್ಲದೆ ರಾಜ್ಯದ 9 ಕ್ಷೇತ್ರಗಳಲ್ಲಿ ಒಳ ಹೊಂದಾಣಿಕೆ ರಾಜಕಾರಣದ ನಮ್ಮ ಏನು ಪಕ್ಷದ ಅಭ್ಯರ್ಥಿಗಳಿದ್ರು ಅವರು ಸೋತಿದ್ದಾರೆ ಅಂತೇಳಿ ಮಾರ್ಮಿಕವಾಗಿ ಹೇಳಿದ್ದಾರೆ. ನಂತರ ಇಲ್ಲಿ ಕಾರ್ಯಕರ್ತರು, ಚಿಕ್ಕೋಡಿ ಭಾಗದ ಕಾರ್ಯಕರ್ತರು ಕೂಡ ಅದನ್ನೇ ಹೇಳ್ತಾರೆ, ಅಣ್ಣಾಸಾಬ್ ಜೊಲ್ಲೆ ನಮ್ಮ ಕೆಲಸವನ್ನು ಮಾಡಲೇ ಇಲ್ಲ. ಯಾವುದಾದ್ರೂ ಒಂದು ಕೆಲಸವನ್ನು ತೆಗೆದುಕೊಂಡು ಹೋದರೆ ನಾಳೆ ಬಾ ನಾಡ್ದು ಬಾ ಅಂತ ಹೇಳ್ತಿದ್ರು. ತ್ವರಿತವಾದಂಥ ಯಾವುದೇ ಕೆಲಸ ಇಲ್ಲ. ಸ್ವಹಿತಾಸಕ್ತಿಯ ಕೆಲಸವನ್ನು ಇವರು ಮಾಡ್ತಾಯಿದ್ರು. ತಮ್ಮ ಸಂಸ್ಥೆ ಬೆಳಿಬೇಕು ಅನ್ನುವಂಥ ಒಂದು ವಿಚಾರದಲ್ಲಿ ಇವರು ಕೆಲಸ ಮಾಡ್ತಿದ್ರು. ಕೇವಲ ನಿಪ್ಪಾಣಿ ಕ್ಷೇತ್ರಕ್ಕೆ ಹೆಚ್ಚು ಅನುದಾನವನ್ನು ಕೊಟ್ಟಿದ್ದರಿಂದ ಇವರು ಸೋಲುಂಟಾಯಿತು ಅಂತ ಹೇಳ್ಬೋದು. ಆದರೆ ಇವರು ಬೇರೊಬ್ಬರ ಮೇಲೆ ಈ ಆಪಾದನೆಯನ್ನು ಮಾಡಿದ್ದು ಎಷ್ಟು ಸರಿ? ವರಿಷ್ಠರು ಈ ಚಿಂತನೆಯನ್ನು ಕೂಡ ಮಾಡ್ತಾ ಇದ್ದಾರೆ. ಬೆಳಗಾವಿಯಲ್ಲೂ ಕೂಡ ಕಾಂಗ್ರೆಸ್ ಅಭ್ಯರ್ಥಿ ಸೋಲಿಕ್ಕೆ ಕಾಂಗ್ರೆಸ್ ಶಾಸಕರೇ ಕಾರಣ. ಇದಕ್ಕೆ ಒಳ ಹೊಂದಾಣಿಕೆ ರಾಜಕಾರಣ ಇಲ್ಲಿ ನಡೆದು ಹೋತು. ಸತೀಶ್ ಜಾರಕಿಹೊಳಿ ಅವರು ಮೌನವಾಗಿದ್ದುಕೊಂಡೇ ಎಲ್ಲವನ್ನ ನಿಭಾಯಿಸಿದರು. ಹಾಗೆ ನೋಡಿದರೆ ಸತೀಶ್ ಜಾರಕಿಹೊಳಿ ಉಸ್ತುವಾರಿಯನ್ನು ಹೊತ್ತಿದ್ರು, ಅವರು ಆಯ್ಕೆ ಮಾಡಿ ಕಳಿಸಬೇಕಾಗಿತ್ತು. ಇವರು ಕೂಡ ಒಳ ಹೊಂದಾಣಿಕೆ ಮಾಡಿಕೊಂಡಿದ್ರಿಂದ ಇಲ್ಲಿ ಕಾಂಗ್ರೆಸ್ ಅಭ್ಯರ್ಥಿ ಸೋತರು, ಚಿಕ್ಕೋಡಿಯಲ್ಲಿ BJP ಸೋತರು. ನಾವು ಮೇಲಿಂದ ಮೇಲೆ ಹೇಳ್ತಾ ಇದ್ದೇವೆ, ಬೆಳಗಾವಿ ಜಿಲ್ಲೆಯಲ್ಲಿ ಒಳ ಹೊಂದಾಣಿಕೆ ರಾಜಕಾರಣ ಹೆಚ್ಚಿದೆ. ಇಲ್ಲಿ ವೈಯಕ್ತಿಕ ಪ್ರತಿಷ್ಠೆ ಭಾಳ ಮುಖ್ಯ ಇದೆ. ಇಲ್ಲಿ ಪಕ್ಷ ಗೌಣ, ಒಟ್ಟಾರೆ ಪಕ್ಷಕ್ಕಿಂತ ಇಲ್ಲಿ ವ್ಯಕ್ತಿಗಳೇ ಶ್ರೇಷ್ಠ ಆಗಿದ್ದಾರೆ. ನಾಳೆ ಮತ್ತೊಂದು ತಮ್ಮನ್ನು ಭೇಟಿ ಆಗ್ತೇವೆ. ಅಲ್ಲಿವರೆಗೆ ಎಲ್ಲ ಶುಭಾಗಲಿ. ನಮಸ್ಕಾರ.